ಹಾಯ್ ಹಲೋ ಎಲ್ಲರೂ ಹೇಗಿದ್ದೀರಾ? ನಾನು ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಗೊತ್ತು. ಹಾಗೆ welcome back to my YouTube channel. ಹಾ, ಇವತ್ತೆಲ್ಲ ಹೋಗ್ತಾ ಇದ್ದೀನಿ ಅಂತ ಅನ್ಕೊಂಡ್ರಾ? ಸೊ ಬೋರ್ ಆಗ್ತಾ ಇತ್ತು, ನನ್ನ ಹಸ್ಬೆಂಡ್ಗೂ ರಜೆ ಇತ್ತು, ಅವರೆಲ್ಲರೂ ಎಲ್ಲರೂ ಆಚೆ ಹೋಗೋಣ ಅಂತ. ಸೊ ಎಲ್ಲಿಗೆ ಹೋಗೋದು? ತುಂಬಾ ಮಾಲ್ ಸುತ್ತಿ ಸುತ್ತಿ ಬೋರ್ ಆಗಿತ್ತು. ಸಮಥಿಂಗ್ ಏನಾದ್ರು ಸ್ಪೆಷಲ್ ಬೇಕು ಅನಿಸ್ತು. ಏನ್ ಮಾಡೋದು ಅಂತ ಅಂದಾಗ, ಓಕೆ ನಾವ್ ಯಾಕೆ ಮೆಮೊರೀಸ್ನ ರೀಕಾಲ್ ಮಾಡಬಾರ್ದು ಅಂತ ಹೇಳಿ ಒಂದು ಐಡಿಯಾ ಮಾಡಿದೆ. ಅದೇನು ಅಂತ ಅಂದ್ರೆ, ನಮ್ಮ ಮದ್ವೆ ಆದ ಹೊಸ್ತ್ರಲ್ಲಿ ಎಲ್ಲೆಲ್ಲಿ ಹೋಗಿದ್ವಿ, ಹೇಗೆ ಹೋಗಿದ್ವಿ, ಮತ್ತೆ ಅಲ್ಲಿ ಏನೇನ್ ತಿಂತಿದ್ವಿ ಅನ್ನೋದು ಇವಾಗ ಯಾರಿಗೂ ಕೂಡ ನೆನಪಿರಲ್ಲ. ಯಾಕೆಂದ್ರೆ ಎಲ್ರೂ ಮಾಲು ಮಾಲು ಅಂತ ಹೋಗ್ತಾ ಇರ್ತಾರೆ. ಸೊ ನಾನು ಹಾಗೆ ಮಾಲ್ಗೆ ಹೋಗ್ತಾ ಇದ್ದೆ. ಸೊ ಅದನ್ನ ಸಮಥಿಂಗ್ ಸ್ಪೆಷಲ್ ಅಂತ ಮಾಡಿ ಸೊ ಹೋಗೋಣ ಅಲ್ಲಿಗೆ ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡಿದೆ. ಸೊ ಕರ್ಕೊಂಡೋಗಿ ಅಂತ ಹೇಳ್ದೆ, ಕರ್ಕೊಂಡು ಹೋಗಿ ರೆಡಿ ಆಗಿದ್ದಾರೆ. ನಿಮ್ಮ ಯಜಮಾನ್ರ ಜೊತೆ ಹೋಗ್ತಾ ಇದ್ದೀನಿ. ಸೊ ಸರಿ, ಹಾಯ್ ಹೇಳಿ.
ಹಾಯ್.
ಸೊ ಎಲ್ಲಿ ಹೋಗ್ತೀನಿ ಮತ್ತೆ ಏನೇನ್ ತಿಂತೀನಿ, ಆ ಹಳೆ ಮೆಮೊರೀಸ್ ಏನು ಅಂತ ನಿಮ್ಗೆ ತೋರ್ಸ್ಬೇಕಲ್ಲ, ಬನ್ನಿ ನೋಡೋಣ ಏನಂತ.
ಸೊ ಈ ಗಾಡಿಲಿ ಹೊರಟಿದ್ದೀವಿ, ಬನ್ನಿ ಎಲ್ಲಿ ಹೋಗ್ತೀವಿ ಅಂತ.
ಗಾಡಿ ಪಾರ್ಕ್ ಮಾಡಿ ಮೆಟ್ರೋಗೆ ಹೊರಟಿದ್ದೀವಿ. ಮೆಟ್ರೋದಲ್ಲಿ ಯಾಕೆ ಹೋಗ್ತಿದ್ದೀವಿ ಅಂತ ಅಂದ್ಕೊಂಡಿದ್ದೀರಾ? ಸೊ ಅಲ್ಲಿ ಸಿಕ್ಕಾಪಟ್ಟೆ ಟ್ರಾಫಿಕ್ ಇರುತ್ತೆ, ಮೆಜೆಸ್ಟಿಕ್ ನಿಮಗೆ ಗೊತ್ತಿರುತ್ತಲ್ವ. ಸೊ ಹಾಗಾಗಿ ಮೆಟ್ರೋದಲ್ಲಿ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲ್ಯಾನ್ ಮಾಡ್ಕೊಂಡು ಮೆಟ್ರೋದಲ್ಲಿ ಹೋಗ್ತಾ ಇದ್ದೀವಿ. ಸೊ ಹಸ್ಬೆಂಡು ಟಿಕೆಟ್ ತಗೊಳಕ್ಕೆ ಹೋಗ್ತಿದ್ದಾರೆ. ಟಿಕೆಟ್ ತಗೊಂಡು ಮೆಟ್ರೋದಲ್ಲಿ ಹೋಗ್ತೀವಿ.
ನೋಡು.
ಸೊ ಮೆಟ್ರೋಗೆ ಎಂಟ್ರಿ ಆದ್ವಿ. ಅಲ್ಲೇ ಒಬ್ಬರು ನಮಗೆ ನನ್ನ ರೀಲ್ಸ್ ನೋಡಿ ತುಂಬ ಇಷ್ಟಪಡೋರು ಒಬ್ಬರು ಸಿಕ್ಕಿದ್ರು. ಸೊ ಅವ್ರ ಅವ್ರ ಜೊತೆ ಮಾತಾಡ್ತಾ ನಿಂತ್ಕೊಂಡು ಸ್ವಲ್ಪ ಹೊತ್ತು ಅವ್ರ ಹೆಸ್ರು ಹೇಳಿದ್ರು. ಸಾರಿ ಮೇಡಮ್, ನಿಮ್ಮ ಹೆಸರು ಮರ್ತೋಯ್ತು ನನಗೆ, ಹಾಗಾಗಿ ನೆನಪಿಲ್ಲ, ನಿಮ್ಮ ಹೆಸರು ಹೇಳೋಕ್ಕಾಗ್ತಿಲ್ಲ. ಸೊ ಮೆಜೆಸ್ಟಿಕ್ ತಲುಪಿದ್ವಿ, ಹೊರಟಿದ್ದೀವಿ ಮೆಜೆಸ್ಟಿಕ್ಗೆ. ಸೊ ಬನ್ನಿ, ಆಚೆ ಹೋದ್ಮೇಲೆ ಏನೇನು ಸಿಗುತ್ತೆ ನೋಡೋಣ. ಓಕೆ, ಮೆಟ್ರೋಯಿಂದ ಆಚೆ ಬಂದ್ವಿ. K S R T C bus left side ಇದೆ. ಸೊ ಅದನ್ನು ಹೇಳೋಣ ಅಂತ ಹೇಳ್ತಾ ಇದ್ದೀನಿ. ಸೊ ಆಚೆ ಬಂದಿದ್ದೀವಿ, ಹಾಗೆ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಸುಮಾರು ಜನಕ್ಕೆ ಗೊತ್ತಿರುತ್ತೆ, ಹಳಬ್ರಿಗೆ ಮೆಜೆಸ್ಟಿಕ್ ಅಂದರೆ ಒಂಥರ ಭಯ ಇರ್ತಿತ್ತು. ನನ್ನ ಹಸ್ಬೆಂಡ್ಗೂ ಹಾಗೇ ಭಯ, ಏ ಇಲ್ಲಿ ಬಾ ಅಲ್ಲಿ ಬಾ ಇಲ್ಲಿ ಬಾ ಅಲ್ಲಿ ಬಾ ಅಂತ ನನ್ನನ್ನು ಕರ್ಕೊಂಡು ಹೋಗೋದ್ರಲ್ಲೇ ಕಾಲ ಕಳೆದ್ಬಿಟ್ರು. ನಂಗೆ ಜಾಸ್ತಿ ವಿಡಿಯೋಸ್ ಮಾಡೋಕ್ಕೆ ಬಿಟ್ಟಿಲ್ಲ. ಆದ್ರೂ ಮಾಡ್ಕೊಂಡು ಮಾಡ್ಕೊಂಡು ಹೋಗ್ತಾ ಇದ್ದೀನಿ.
ನಾವು ಇವಾಗ ಅಲಂಕಾರ್ ಪ್ಲಾಜಾ.
ಯಾರು ನೋಡಿದೀರಾ? I think ಎಲ್ಲರೂ ನೋಡಿರ್ತೀರಾ. ಯಾಕೆಂದ್ರೆ ಮಾಲ್ ಬರೋಕ್ ಮೊದ್ಲೇ ಇಲ್ಲೇ ಇತ್ತು ಅಲಂಕಾರ ಪ್ಲಾಜಾಗೆನೆ ಶಾಪಿಂಗ್ ಬರ್ತಿದ್ರು, ಪ್ರತಿಯೊಬ್ಬರು ಬರ್ತಿದ್ರು.
ನನಗಂತೂ ತುಂಬಾ ಮೆಮೊರೀಸ್. ಸೊ ನೋಡಿಲ್ಲ ಬನ್ನಿ, ಇವಾಗ ಹೇಗಿದೆ ಅಂತ ಗೊತ್ತಿಲ್ಲ. ಸೊ ನೋಡೋಣ. ಇದು ಮೆಜೆಸ್ಟಿಕ್ ಪಾರ್ಕಿಂಗ್ ಏರಿಯಾ. ಮೆಟ್ರೋ ಇಳಿದು ಬಂದಿದ್ದೀವಿ. ಯಾವ್ದು? ಓಕೆ, ನೋಡಿ, ಅದು ಯಾವ್ದೋ ಓಟ ಕಾಣಿಸ್ತಿದೆ. ಉಪಮಾನ. ಈಗ ಹೊರಟಿದೀವಿ ಇಲ್ಲಿ ಅಂತ ಅಂದ್ರೆ ಅಲಂಕಾರ್ ಪ್ಲಾಜಾ. ನೋಡಿ, ಮೆಜೆಸ್ಟಿಕ್ ರೀಚ್ ಆಗಿದ್ದೀವಿ. ಮೆಜೆಸ್ಟಿಕ್ ರೀಚ್ ಆದ ತಕ್ಷಣ ಮೆಜೆಸ್ಟಿಕ್ ಹೋಟೆಲ್ ಇದೆ, ಅಲ್ಲಿ ವಿಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡ್ಕೊಂಡಿದೀವಿ. ಸೊ ತುಂಬಾ ಕ್ರೌಡ್ ಇದೆ, ವಿಡಿಯೋ ಮಾಡ್ಕೊಳಕ್ ಆಗತ್ತೆ ಇಲ್ವೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಟ್ರಾಫಿಕ್ ಇದೆ. ಹಾಗಾಗಿ ನೋಡೋಣ, ಮುಂದೆ ಎಷ್ಟಾಗುತ್ತೆ ಅಷ್ಟು ಮಾಡ್ತೀನಿ, ಪ್ರಯತ್ನ ಅಂತೂ ಪಡ್ತೀನಿ. ಯಾಕಂದ್ರೆ ಮೆಮೊರಿ ಮೆಮೊರೀಸ್ ಹಂಚ್ಕೊಳ್ಳೋಕೆ ಒಂದು ಖುಷಿ ಬೇಕಲ್ಲ, ಆ ಖುಷಿನ ನಾನು ಯಾವತ್ತೂ ಮಿಸ್ ಮಾಡ್ಕೊಳ್ಳಲ್ಲ. ನೋಡೋಣ, ಅದು ಗಲ್ಲಿ ಗಲ್ಲಿಗೆಲ್ಲ ಓಡಾಡೋದು ತುಂಬಾ ಇಷ್ಟ. ಅದಕ್ಕೆ ಸೆಲೆಕ್ಟ್ ಮಾಡ್ಕೊಂಡು ಈವ್ನಿಂಗ್ ಟೈಮೇ ಬಂದಿದ್ದೀವಿ, ಬಿಸಿಲಿರ್ಬಾರ್ದು ಅಂತ ಹೇಳ್ಬಿಟ್ಟು. ಸೊ ಬನ್ನಿ ನೋಡೋಣ ಹೇಗಿದೆ ಮೆಜೆಸ್ಟಿಕ್. ಮೊದ್ಲಕ್ಕೂ ಇವಾಗ ಏನ್ ಡಿಫ್ರೆನ್ಸ್ ಇದೆ, ಸೊ ಹಾಗೆ ಇದೆಯಾ ಇರೋದು, ಇಲ್ಲ ಚೇಂಜ್ ಆಗಿದೆಯಾ ನೋಡೋಣ. ಹೇಳಿ ಸರ್.
ಕನ್ನಡ ಮಾತಾಡ್ತೀವಿ. ಬೆಂಗಳೂರು ನಂಗೆ ತುಂಬಾ ಇಷ್ಟ ಬೆಂಗಳೂರು ಅಂದ್ರೆ.
ಓಕೆ,
ಈ ಬಣ ಬಂದು ಮೂವತ್ತು ವರ್ಷ ಆಯ್ತು.
ಹಾ,
What about this one?
ನೀವು ಮಾತಾಡೋದು ಕ್ಲಿಯರ್ ಕೇಳಿಸ್ತಿದೆ ಸರ್, ಇವಾಗ ಮಾತಾಡಿ ಸರ್.
ಹೌದಾ? ನೀವು ಎಲ್ಲಿಂದ ಬಂದಿರಾ?
ನಮ್ದು ನಾಡಬಾವಿಲಿ ಅಂತ.
ಹೌದಾ, ಇಲ್ಲೇ ಬೆಂಗಳೂರಲ್ಲ?
ಹೌದು,
ಸಂತೋಷ ನಮ್ಗೆ, ಪರವಾಗಿಲ್ಲ. ಎಲ್ಲಿ ಕವೆ ಹೇಳಿ.
ಕೈ ಹಿಡ್ಕೊಳ್ಳಿ ಸರ್, ಕೈ ಹೇಳಿ ಸರ್.
Let me can sit man. Can you can fit.
Bengaluru ಬಗ್ಗೆ ನಿಮ್ಗೆ ಏನಾರ ಗೊತ್ತಿದ್ರೆ ದಯವಿಟ್ಟು ಹೇಳಿ.
ಅಕ್ಕ ನನ್ಗೆ
ಬೆಂಗಳೂರೇ ನಮ್ದು
ಹೌದಾ?
ಇಲ್ಲ ಇಲ್ಲ ಕಣ್ರೆ
ಅಷ್ಟೇ, ಏನು ಹೇಳಕ್ ಹೋಗಲ್ಲ. ನಾವೆಲ್ಲ ಒಂದೇ ಫ್ರೆಂಡ್ಸು.
ಓಕೆ,
ಅಕ್ಕ, I tell you, let me wait, you don't talk.
ಹೇಳಿ ಹೇಳಿ ಸರ್, ನಿಮ್ ಬೆಂಗಳೂರು ಬಗ್ಗೆ ಏನ್ ಹೇಳ್ತೀರಾ ಮತ್ತೆ ಎಷ್ಟು ವರ್ಷ ಆಯ್ತು ಬೆಂಗಳೂರು ಬಂದು?
Madam ಅವ್ರು ಹೇಳಿ. ಬೆಂಗಳೂರಲ್ಲಿ ತುಂಬಾ ಇಷ್ಟ ಅಕ್ಕವ್ರೆ. ನಾವು ಬೆಂಗಳೂರು ಬಂದು ಮೂವತ್ತು ಮೂರು ವರ್ಷ ಆಯ್ತು.
ಹೌದು, ಓಕೆ.
ಬರೀ ದುಡಿಯೋಕ್ಕೋಸ್ಕರ ಬಂದಿದ್ದು ನಾನು. ನಾನು ದುಡ್ದಿದ್ದೀನಿ.
ಇವಾಗ ಏನ್ ಬೆಂಗಳೂರು ಊರೇ ಆಗ್ಬಿಟ್ಟಿದೆ ನಿಮ್ದು ಇವಾಗ.
ಇಲ್ಲ, ಊರಾಗಿರ್ಬೋದು, ಬಟ್ ನಮ್ಮ ಹಳ್ಳಿ ಊರು ಬಿಡಕ್ಕಾಗಲ್ಲ ಅಕ್ಕ.
ಹೌದು, ಯಾವ ಊರು ಸರ್ ನಿಮ್ದು?
ಹಳ್ಳಿಗೆ ಹೋದೆ.
ನಮ್ದು ವೇಲಿವಣಿ ಗೌರಿಬಿದನೂರ್ ಅಂತ, Gauribidanur.
Okay
ನಮ್ಗೆ ತುಂಬಾ ಇಷ್ಟ ಗೌರಿಬಿದನೂರ್ ಅಂದ್ರೆ. ಅಲ್ಲಿ ವೇಲಿವಣಿಲಿ ನಾವು ಜೀವನ, ನಮ್ದು ಸ್ವಂತ ಮನೆ ಇದೆ, ಜಮೀನಿದೆ. Why should I coming here only for earning money?
okay, super, thank you sir.
ಅದಕ್ಕೆ ಬಂದಾಗ.
ನಿಮ್ಮ ಹೆಸರು ಸರ್?
ಮಂಜುನಾಥ್ ಅಂತಕ್ಕ. ನಮ್ಮ ಹೆಸರು, ನಮ್ಮ ಅಪ್ಪನ ಹೆಸರು ಸಂಜೀವಪ್ಪ ಅಂತ. ನಮ್ದು ವೇಲಿವಣಿ.
ನನ್ನ ಹೆಸರು Anand Kumar.
Anand Kumar.
Anand.
Okay sir, thank you sir.
Thank you
ದಯವಿಟ್ಟು ಇದನ್ನ ಯೂಟ್ಯೂಬಲ್ಲಿ ಅಪ್ಲೋಡ್ ಮಾಡ್ತೀನಿ ನೋಡಿ.
ಹಂಡ್ರೆಡ್ ಪರ್ಸೆಂಟ್ ಮಾಡಿ, ತೊಂದ್ರೆ ಇಲ್ಲ.
ಓಕೆ ಸರ್, thank you.
ಯಾಕಂದ್ರೆ ಸಂಬಡಿ ಕಮಿಂಗ್ that Bengaluru ಸಂಪಾದನೆ ಮಾಡಕ್ ಬರ್ತಾರೆ, ಸಂಪಾದನೆ ಮಾಡಕ್ ಊರ್ಗ್ ಹೋಗ್ಬೇಕು. ಹಳ್ಳಿಲಿ ಜೀವನ ಮರಿ ಮಾಡ್ತಾರೆ ರೈತರನ್ನಕ್ಕ ನಾವು. ಹಂಡ್ರೆಡ್ ಪರ್ಸೆಂಟ್ ಅಕ್ಕ, ನಾವು ರೈತರಕ್ಕ.
ಉತ್ತರ ತುಂಬಾ ಇಷ್ಟ ಆಯ್ತು.
ಇವತ್ತು ನನ್ ಜಮೀನಿದೆ.
ನಾನು ರೈತರು ಮಗಳು sir.
Thank you, thank you very much.
thank you madam, thank you.
Okay sir, thank you sir. D K Majestic ಅನ್ನೋದು ನೋಡಿ, ಫುಲ್ ಕ್ರೌಡು. ಚೇಂಜ್ ಅಂತೂ ಆಗಿಲ್ಲ, ಹಾಗೆ ಇದೆ. ನಾನು ಅನ್ಕೊಂಡೆ ಚೇಂಜ್ ಆಗಿರ್ಬೋದು ಅಂತ, ಚಾನ್ಸೇ ಇಲ್ಲ. ನಾನು ಇಪ್ಪತ್ತು ವರ್ಷದಿಂದ ಹೇಗೆ ಬಂದಿದೆ ಹಾಗೆ ಇದೆ, ಚೇಂಜ್ ಆಗಿಲ್ಲ. ಓಕೆ, ನಿಮ್ಗೇನ್ ಗೊತ್ತಾ, ನಾನು ಇಲ್ಲೆಲ್ಲ ಶಾಪಿಂಗ್ ಮಾಡಿದ್ದೀನಿ, ಅದು ತುಂಬಾ ಮೆಮೊರೀಸ್ ತುಂಬಾ ಇದೆ. ಇವಾಗ್ಲೂ ಸಹ ಈ ತರ ಇಯರ್ ರಿಂಗ್ ಸಿಕ್ಕಿದ್ರೆ ಖಂಡಿತ ಶಾಪಿಂಗ್ ಮಾಡ್ತೀನಿ. ನಾನು ಅದನ್ನು ವಿಡಿಯೋ ಮಾಡ್ಕೊಂಡಿದೀನಿ, ನಂಗೆ ಇಷ್ಟ ಆದ್ರೆ ಮಾಡ್ತೀನಿ. ಆಯ್ತು ಸರ್, ಆಯ್ತು. ಹಾ ನೋಡಿ, ಹಾಗೆ ಒಂದು ಟೆಂಪಲ್ ಸಿಕ್ಕಿದ್ದು ಹೋಗ್ಬೇಕಾದ್ರೆ ಅಂದವೇ. ಬನ್ನಿ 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 ಬನ್ನಿ. ಆಕ್ಚುಲಿ ಇಲ್ಲಿ ಇವತ್ತು ಕಿಚ್ಚ ಸುದೀಪ್ ಅವ್ರದ್ದು ಮೂವಿ ರಿಲೀಸ್ ಆಗಿದೆ, ಅದಕ್ಕೆ ಇಷ್ಟೆಲ್ಲ ಸಂಭ್ರಮ ಪಡ್ತಿದ್ದಾರೆ. ಸೊ ಆದ್ರೆ ಆ ಥಿಯೇಟರ್ ಹತ್ರ ಹೋದ್ರೆ ವಿಡಿಯೋ ಮಾಡ್ಕೊಳ್ತೀನಿ, ನೋಡೋಣ ಬನ್ನಿ. ಓಕೆ, ಮೆಜೆಸ್ಟಿಕ್ ಬಂದ ತಕ್ಷಣ ನೆನಪಾಗೋದು ಮೊದಲು ಸಿಗೋದು ಅಣ್ಣಮ್ಮ ಟೆಂಪಲ್. ಸೊ ಅದನ್ನ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಇದು ಮೆಜೆಸ್ಟಿಕ್ ಹೋದ ತಕ್ಷಣ ನೆನಪಾಗೋ ಟೆಂಪಲ್ ಅಣ್ಣಮ್ಮ ಟೆಂಪಲ್. ಅದನ್ನ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಅಲ್ಲಿ ಪೂಜೆ ನಡೀತಾ ಇದೆ, ಸೊ ಉತ್ಸವ ನಡೀತಾ ಇದೆ ಅನ್ಕೊಳ್ತೀನಿ, ಹಾಗಾಗಿ ಸೌಂಡ್ ಇದೆ. ಬನ್ನಿ ಬನ್ನಿ ಬನ್ನಿ, ನೋಡೋಣ, ಮುಂದೆ ಹೋಗ್ತಾ ಇರೋಣ ಹಾಗೆ. ಓಕೆ ಓಕೆ, ಈ ಥಿಯೇಟರ್ ಯಾವ್ದು ಅಂತ ಈ ಥಿಯೇಟರ್ ಯಾವ್ದು ಅಂತ ಗೊತ್ತಿದೆ ಅಲ್ವಾ? ನೋಡಿ, ತ್ರಿವೇಣಿ ಥಿಯೇಟರು. ನಮ್ಮ ಮನೆಯವ್ರು ಹೇಳ್ತಾರೆ, ಒಂದ್ ನಿಮಿಷ.
ಇಲ್ಲಿ ರಾಜ್ ಇಲ್ಲಿ ರಾಜ್ಕುಮಾರ್ದು ಅವರ ನಿಷ್ಕರ್ಷ, ಜೀವನ ಚಕ್ರ, ಕೈದಿ, ರಾಜ್ಕುಮಾರ್ ಸಿನಿಮಾ ಸುಮಾರು ಬಂದಿದೆ. ಅದು ನಾವು ಮುಂದಾಗಿ ಆಗುತ್ತೆ, ಸುಮಾರು ನೋಡಿದ್ದೀವಿ ಇದರಲ್ಲಿ.
ನೀವ್ ನೋಡಿದ ಮೂವಿ ಯಾವ್ದು?
ಅಲ್ಲಿ ಜೀವನ ಚಕ್ರ, ಮತ್ತೆ ವಂದನ ವಂದನ ಭಾರಿ ಇಷ್ಟ ನಮಗೆ. ಅವಾಗ ನಾವು ಕೈದಿ ಅಂತಾರೆ, ಕೈದಿ ಕೈದಿ ಅಂದಾಗ ನಾವು ಒಂದು ಸಂಡೇ ಆದ್ರೆ ಇಲ್ಲಿ ಬರ್ತಾ ಇದ್ವಿ, ಸುಮಾರು ನೋಡೋಕೆ ಬರ್ತಾ ಇದ್ವಿ. ನಿಷ್ಕರ್ಷ ಸಿನಿಮಾನು ಆ ಕಡೆ.
ಅಂದ್ರೆ ಮೂರ್ನಾಲ್ಕು ಫಿಲಮ್ ನೋಡಿದ್ದೀರಾ? ಓಕೆ, ಆಕ್ಚುಲಿ ಇವಾಗ ಮಾಲಲ್ಲಿ ನೋಡ್ತೀರಲ್ಲ ನೀವು, ಆ ಮೂವಿ ಇಷ್ಟ ಆದ್ರೆ ಈ ಥಿಯೇಟರ್ ಕೂತ್ಕೊಂಡು ನೋಡ್ತಿದ್ದೀರಿ.
ಸುಮಾರು ಥಿಯೇಟ್ರಲ್ಲಿ ನೋಡೋದು ಮಜಾನೇ ಬೇರೆ, ಮಾಲಲ್ಲಿ ನೋಡೋದು ಮಜಾನೇ ಬೇರೆ.
ಯಾಕೆ ಮಾತಾಡಕ್ಕಾಗಲ್ಲ,
ಬಟ್ ಥಿಯೇಟರ್ ನೋಡೋದ್ರೆ ಸಖತ್ತಾಗಿರುತ್ತೆ, ನೋಡೋಕೆ ಖುಷಿ ಆಗುತ್ತೆ. ಜನಗಳು ಚಪ್ಪಾಳೆ ಹೊಡ್ಕೊಂಡು ನೋಡೋಕೆ ಕೂತೀವಲ್ಲ ಥಿಯೇಟರ್ ತುಂಬಾ ಚೆನ್ನಾಗಿರುತ್ತೆ ನೋಡೋದಕ್ಕೆ ಮೂವಿಗಳು.
ಓಕೆ, ನಾನು ಆಕ್ಚುಲಿ ಜೀವನ ಚಿತ್ರ ಚೈತ್ರನ ಜೀವನ ಚಕ್ರ, ಆ ಜೀವನ ಚಕ್ರ ಮೂವಿ ನೋಡಿದ್ದು ವಿಷ್ಣುವರ್ಧನ್ ಸರ್ದು.
ಜೀವನ ಚಕ್ರ.
ಫಸ್ಟ್ ನೋಡಿದ್ದು ಟಿವಿನಲ್ಲಿ, ಯಾಕೆಂದ್ರೆ ನಾನು ಇನ್ನೂ ಚಿಕ್ಕ ಹುಡುಗಿ ಆಗಿದೆ, ಇವರು ಥಿಯೇಟರ್ ಅಲ್ಲಿ ನೋಡ್ಬಿಟ್ಟಿದ್ದಾರೆ. ಸೊ ನನಗೆ ಈ ಬಗ್ಗೆ ಥಿಯೇಟರ್ ಬಗ್ಗೆ ಅಷ್ಟೇ ಗೊತ್ತಿಲ್ಲ, ನಾನು ನೋಡಿದೀನೋ ಏನೋ ನೆನಪಿಲ್ಲ. ಬಟ್ ಆದ್ರೆ ಒಂದ್ ಎರಡ್ ಮೂರು ಥಿಯೇಟರ್ ನೋಡಿದೀನಿ, ಅದನ್ನು ಸಹ ತೋರಿಸ್ತೀನಿ. ತ್ರಿವೇಣಿ ಥಿಯೇಟರ್ ನನ್ಗೆ ಬಂದಿಲ್ಲ ಅನ್ಕೊಂತೀನಿ. ಸೊ ಬನ್ನಿ, ಮುಂದೆ ಯಾವ ಥಿಯೇಟರ್ ಇದೆ ಮತ್ತೆ ಅಲಂಕಾರ ಪ್ಲಾಜಾ ಬೇರೆ ಕರ್ಕೊಂಡು ಹೋಗ್ತಾರೆ. ಅದು ನನ್ನ ಫೇವ್ರೇಟ್ ಆಗಿರೋದ್ರಿಂದ ಏನಕ್ಕೆ ಅಂತ ಅಂದ್ರೆ, ನಾನು ಫಸ್ಟ್ ಮದ್ವೆ ಅದು ಬಂದು ಹೊಸದಲ್ಲೇ ನಾನು ಅಲ್ಲೇ ಕೂಡ ಶಾಪಿಂಗ್ ಮಾಡ್ತಾ ಇದ್ದಿದ್ದು. ಅದನ್ನ ನೋಡ್ಬೇಕು, ನನ್ನ ಮೆಮೊರೀಸ್ ನ ರೀಕಾಲ್ ಮಾಡ್ಕೋಬೇಕು ಅಂತಾನೆ ಬಂದಿರೋದು. ಹಾಗಾಗಿ ಬನ್ನಿ ನೋಡೋಣ.
ಸಿಟಿ ಸೆಂಟರ್ ಇಲ್ಲೂ ಇದೆ ಅಲ್ಲ, ಶಾಪಿಂಗ್ ಇದೆಲ್ಲ. ಇಲ್ಲೊಂದ್ ಎರಡ್ ಸಾರಿ ಬಂದಿದ್ದೀನಿ ಅಂತ ಅನ್ಕೊಂತೀನಿ ನಾನು. ಸಂತೋಷ್ ಥಿಯೇಟರ್ ಇದೆ ನೋಡಿ,
ಹೌದು.
ಇಲ್ಲಿ ನೋಡಿದ್ಯಾ ತುಂಬಾ ಮೂವಿ
ಹಾ?
ಇಲ್ಲಿ ನೋಡಿದೀನಿ ನಾನು, ನಂಗೆ ನೆನಪಿದೆ.
ಹೌದು. ಮತ್ತೆ ಬಂದಿಲ್ವಲ್ಲ ಏನ್ ಮೂವಿ?
ಆಕ್ಚುಲಿ ಇದು ಸಂತೋಷ್ ಥಿಯೇಟರ್ ಬಂದಿದೀವಿ. ಅಲ್ಲಿ ಆ ಕಿಚ್ಚ ಸುದೀಪ್ ಸರ್ದು ಮತ್ತೆ ಉಪೇಂದ್ರ ಸರ್ ಎರಡು ಮೂವಿನೂ ಕೂಡ ಇದೆ. ಅದನ್ನ ಹಾಗೆ ಕವರ್ ಮಾಡ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಬಂದೆ. ಯಾಕೆಂದ್ರೆ ಇಲ್ಲಿ ಮದ್ವೆದ ವಸ್ತ್ರಲ್ಲೇ ನಾನು ನೋಡ್ತಾ ಇದ್ದಿದ್ದು ಇಲ್ಲಿ ಮೂವೀಸ್ನ. ಸೊ ಇವಾಗೆಲ್ಲ ಮಾಲ್ ಆಗ್ಬಿಟ್ಟು ನಾವೇ ಅಂತೆಲ್ಲ ಯಾರು ಬರಲ್ಲ. ಬಟ್ ಇಲ್ಲಿ ನೋಡೋ ಮಜಾನೇ ಬೇರೆ ಇರುತ್ತೆ ನನಗೆ ಅನಿಸಿಕೆ. ಎಲ್ಲರಿಗೂ ಹಾಗೆ ಇರುತ್ತೆ, ಬಟ್ ಯಾರು ಹೇಳ್ಕೊಳ್ಳಲ್ಲ, ನಾವ್ ಹೇಳ್ಕೊಂತೀವಿ ಅಷ್ಟೇ. ನೋಡಿ
ಸಂತೋಷ್ ಅಂಡ್ ನರ್ತಕಿ.
ಮ್ಯಾಕ್ಸ್ ಇಲ್ಲಿ ಯು ಐ ಎರಡು ಮೂವಿನೂ ಕೂಡ ಇಲ್ಲಿದೆ. ಸೊ ನೋಡಿ, ಥಿಯೇಟರ್ ಬಂದು ಸಂತೋಷ್ ಥಿಯೇಟರ್ ಮೆಜೆಸ್ಟಿಕ್ ನಲ್ಲಿ ಇದೆ. ಮೆಜೆಸ್ಟಿಕ್ ನಲ್ಲಿ ಫಸ್ಟ್ ಮಾಲ್ ಓಪನ್ ಆಗಕ್ ಮೊದ್ಲೇ ಇಲ್ಲಿ ತುಂಬಾ ಸರಿ ಮೂವಿ ನೋಡೋಸಕ್ ಬಂದಿದ್ದೀನಿ, ತುಂಬಾ ಮೂವಿ ನೋಡಿದೀನಿ. ಹಾಗಾಗಿ ಮೆಮೊರೀಸ್ ಸ್ವಲ್ಪ ಫುಲ್ಫಿಲ್ ಆಯ್ತು ಅಂತ ಅನ್ಕೊಳ್ತೀನಿ. ಬನ್ನಿ ಬನ್ನಿ ಬನ್ನಿ, ಇವಾಗ ಅಲಂಕಾರ ಪ್ಲಾಜಾಗ್ ಹೋಗೋಣ. ಓಕೆ, ಏನ್ರಿ ನರ್ತಕಿ ಪಕ್ಕದಲ್ಲೇ ಇದೆ.
ನರ್ತಕಿ. ಹಾ, ಅದೇ
ಓಕೆ ಓಕೆ ನಾ ಮ್ಯಾಕ್ಸ್ ಮೂವಿ ನರ್ತಕಿ ಥಿಯೇಟರ್ ಅಲ್ಲಿ ರಿಲೀಸ್ ಆಗಿದೆ. ಸೊ ಬನ್ನಿ. ಓಕೆ, ಎಸ್ ನೋಡಿ, ಕನ್ನಡ ಹೀರೋಗಳು ಕಟ್ಔಟ್ ನೋಡೋದೇ ಒಂದು ತುಂಬಾ ಮನಸ್ಸಿಗೆ ಖುಷಿ ಅಲ್ವಾ? ನೋಡಿ, ತುಂಬಾ ಚೆನ್ನಾಗಿದೆ. ಹಾಗೆ ಕ್ರೌಡ್ ಕೂಡ ಇದೆ ಮೂವೀಸ್ದು. ನೋಡಿ, ನರ್ತಕಿ ಮತ್ತೆ ಸಂತೋಷ್ ಎರಡು ಥಿಯೇಟರ್ ಒಂದೇ ಕಡೆ ಇದೆ. ಹಾಗಾಗಿ ಇಲ್ಲೂ ಅಲ್ಲಿ ಎರಡು ಸರಿ ನೋಡ್ಬೋದು. ನಾವು ಹಾಗೆ ಮಾಡ್ತಾ ಇದ್ವಿ ಫಸ್ಟ್ ಮದುವೆ ಹೊಸ್ತ್ರಲ್ಲಿ ಇಲ್ಲೊಂದು ಶೋ ನೋಡ್ತಾ ಇದ್ವಿ, ನೆಕ್ಸ್ಟ್ ಬೇರೆ ಕಡೆ ಬೇರೆ ಇದು ಆಗ್ತಾ ಇದ್ವಿ. ಆಗ ಬೇರೆ ಹೀರೋ ಮೂವಿ ಆಗ್ತಾ ಇದ್ರು. ಹಾಗಾಗಿ ಎರಡು ಶೋನು ನೋಡ್ಕೊಂಡು ಆಮೇಲೆ ಮನೆಗೆ ಹೋಗ್ತಾ ಇದ್ವಿ. ಮನೆಗೆ ಹೋಗಕ್ ಮೊದ್ಲೇ ಅಲಂಕಾರ ಪ್ಲಾಜಾದಲ್ಲಿ ಹೋಗಿ ಶಾಪಿಂಗ್ ಮಾಡ್ಕೊಂಡು ಮೂವಿ ಮುಗಿಸ್ಕೊಂಡು ಹೋಗ್ತಾ ಇದ್ವಿ. ಬನ್ನಿ, ಇವಾಗ ಮೂವಿ ಥಿಯೇಟರ್ ಬಗ್ಗೆ ತೋರಿಸಿದೀನಿ. ಸೊ ಅಲಂಕಾರ ಪ್ಲಾಜಾ ಹತ್ರ ಹೋಗ್ಬಿಟ್ಟು ಎಲ್ಲಿ ಶಾಪ್ ಮಾಡ್ತಾ ಇದ್ವಿ ಏನು ಅಂತ ತೋರಿಸ್ತೀನಿ. ಬಟ್ ಅಲ್ಲಿ
ವಿಡಿಯೋ ಕಂಟಿನ್ಯೂ ಆಗುತ್ತೆ. ನೆಕ್ಸ್ಟ್ ಪಾರ್ಟಲ್ಲಿ ಸಿಗ್ತೀನಿ. Bye bye, see you, take care, bye.